ರಾಜೀನಾಮೆ ಕೊಡ್ತಂದ್ರೆ ಸುಮ್ಮ ರಾಜಕಾರಣ ಬೆರೆಸೋದು ಬೇಡ. ನಾವು ಹೌಸ್ನಾಗ ಸರ್ಕಾರದ ಮುಂಗ ಹಿಡಿದು ಕೇಳ್ತೀವಿ, ಕೇಳಿ ರೈತರಿಗೆ ನ್ಯಾಯ ಕೊಡಿಸುವಂಥ ಕೆಲಸ ಮಾಡ್ತೀವಿ. ಸುಮಾರು ರಾಜೀನಾಮೆ ಕೊಡ್ತೀವಿ ಅಂತ ಮೂಗಿಗೆ ತುಪ್ಪ ಒರೆಸೋ ಕೆಲಸ ನಾವು ಮಾಡಂಗಿಲ್ಲ. ರಾಜ ಈ ಸಮಸ್ಯೆ ನಾವು ರಾಜೀನಾಮೆ ಕೊಡೋದ್ರಿಂದ ಬಗೆಹರಿತೈತಂದ್ರೆ ನಾನಾ ಮೊದಲು ಕೊಡ್ತೀನಿ, ಅವ್ರಿಗಿಂತ ಮೊದಲು ಬಗೆಹರಿತೈತಂದ್ರೆ ರಾಜೀನಾಮೆ ಕೊಟ್ಟಿದ್ದ ಬಗೆಹರಿತೈತೆ. ನಾವು ರೋಡ್ ಮ್ಯಾಗ ಮನುಷ್ಯರು ಹಾಕಿರ ಅಂತ ಹೌಸ್ನ್ಯಾಗ ಮಾತಾಡೋದು ನಿಮ್ಗೇನು ಅಧಿಕಾರ ಐತೆ ಅಂತ ಸರ್ಕಾರದ ವಿಷಯ ಗೊತ್ತಾಗಬೇಕಲ್ಲ. ನಾವು ಹೌಸ್ನ್ಯಾಗ ಮಾತಾಡ್ತೀವಿ, ಸರ್ಕಾರ ಮುಂಗೈ ಹಿಡಿದು ನ್ಯಾಯ ಕೊಡಿಸುವಂಥ ಕೆಲಸಕ್ಕೆ ಒತ್ತಾಯ ಮಾಡ್ತೀವಿ. ರಾಜೀನಾಮೆ ಕೊಟ್ಟು ಗ್ರೌಂಡ್ ಬಿಟ್ಟು ಓಡಿ ಹೋಗಂಗಿಲ್ಲ, ಗೊತ್ತಾಯ್ತೇನ್ರಿ? ಇಟ್ಟು ಇಟ್ಟು ನಮ್ಮ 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 ನಿಲುವು ನಮ್ಮ ನಿಲುವು ಹಿಂಗದ.
ಈಗ ಹೋರಾಟ ಹೆಂಗೆ ಪಕ್ಷಾತೀತವಾಗಿ ನಡೆದಿದೆ, ಅದೇ ರೀತಿ ಪಕ್ಷಾತೀತವಾಗಿ ಎಲ್ಲ ಜನಪ್ರತಿನಿಧಿಗಳು ಕೂಡಿ
ಹಾ,
ಒಂದೇ ಒಂದ್ ಸಭೆ
ಧ್ವನಿ ಎತ್ತಾ ಇಲ್ಲ ಅನ್ನೋದೊಂದು ಆರೋಪ.
ನಾವು ನಾವು ರೆಡಿ ಇದೀವಿ. ಇದೇ ಅಧಿವೇಶನದಾಗ ಬಾವಿಗೆ ಬಿದ್ದು ಹೋರಾಟ ಮಾಡ್ತೀವಿ. ಅವ್ರಿಗೆ ಹೋರಾಟ ಸಮಿತಿ ಅಧ್ಯಕ್ಷರದಾರ, ಇಲ್ಲಿ ಸರ್ನಾಯಕರದಾರ, ಅವ್ರಿಗೆ ಎಲ್ಲ ಎಲ್ಲ ಶಾಸಕರು ಒಂದೊಂದು ಲೆಟರ್ ಕೊಡಲಿ. ನೀವು ತಕ್ಷಣ ಮೊದಲನೇ ದಿವಸನ ನೀವು ಬಾವಿಗಿಳಿಬೇಕು, ಸಂತ್ರಸ್ತರ ಪರವಾಗಿ ತಕ್ಷಣ ಹೇಳಿ ನಾವು ಮುಂಚೂಣಿಯಾಗಿ ನಾನೇ ಇರ್ತೀನಿ.
ಈ ಅಧಿವೇಶನ ಏನಾದ್ರು ಒಂದು ಗಟ್ಟಿ ನಿರ್ಧಾರ ಆಗುತ್ತಾ ನಿಮ್ಮ ಎಲ್ಲ ನಮ್ಮ ಉತ್ತರ ಕನ್ನಡ ಭಾಗದ ಜನಪ್ರತಿನಿಧಿ?
ಅಲ್ಲಲ್ಲ, ಉಳಿದವ್ರ ಶಾಸಕರು ಬೆಂಬಲ ಮಾಡ್ಬೇಕಲ್ರಿ. ಅವರು ಅವರು ಒಮ್ಮೆ ಶಾಸಕರ ಮೀಟಿಂಗ್ ಕರೀಲಿ, ಬೆಳಗಾವದಾಗ ಬಂದು ಬೇಕಾರ ನಾವು ಹೋಗ್ತೀವಿ, ಅಲ್ಲಿ ಅಟ್ರು ಕೂಡ ನಿರ್ಣಯ ತಗೋತೀವಿ.
ಮುಂದಿನ ದಿನಗಳಲ್ಲಿ ಈಗಾಗಲೇ ತಾವು ಭಾಷಣದಲ್ಲಿ ಒಂದು ಮಾತನ್ನು ಹೇಳಿದ್ರಿ, ಎಲ್ಲೋ ಒಂದು ಕಡೆ ಈ ಒಂದು ಹೋರಾಟ ಮತ್ತು ನಿರ್ಲಕ್ಷ್ಯ ಇದೇ ನಡೆದ್ರೆ ಉತ್ತರ ಕರ್ನಾಟಕ ರಾಜ್ಯದ ಒಂದು ಸಣ್ಣ ಒಂದು ಇದು ಕೊಟ್ಟಿದ್ರಿ ನೀವು.
ಹಾಂ, ಅಲ್ಲ, ವಕೀಲ್ ಹೇಳಿದರು, ಅದಕ್ಕೆ ನಾವು ಬೆಂಬಲ ಮಾಡ್ಬೇಕಾಗತ್ತೆ ಅಂತ ಹೇಳಿದ್ದೀನಿ.
ಅದಕ್ಕೆ ನಿಮ್ ಬೆಂಬಲ ಐತೆ.
ಹೌದು, ಮತ್ತೆ ಎಷ್ಟು ಅರವತ್ತು ವರ್ಷ ಆತು ಈಗ ಸಂತ್ರಸ್ತರು ಒದ್ದಾಡ್ತಾರ, ಇವ್ರ ಇವ್ರ ಹಿತ ಕಾಪಾಡಂಗಿಲ್ಲ. ಅಲ್ಲಿ ಕಾವೇರಿ ಆದ್ರ ಬೆಂಕಿ ಹಚ್ತಾರ, ಆಗ ಅವು ಹೋಗಿ ಸರೆಂಡರ್ ಹಾಕಾರ. ಅಲ್ಲಿ ಸರೆಂಡರ್ ಆಗ ಅವ್ರಿಗೆ ಏನು ಬೇಕಂದ್ರೆ ಎಲ್ಲ ಮಾಡಿಕೊಡ್ತಾರ, ನಮಗೆ ಯಾಕೆ ಮಾಡಂಗಿಲ್ಲ ಅತ್ತ?
ಒಂದೂರ ಎಪ್ಪತ್ತೇಳು ಟಿ ಎಮ್ ಸಿ ನೀರು ಹಂಗ
ಹಾಂ,
ಅಂದ್ರೆ ಪ್ರತ್ಯೇಕ
ಹರಿಯಾಕ.
ಅದಕ್ಕೆ ನಿಮ್ಮ ಬೆಂಬಲ, ಉತ್ತರ ಕರ್ನಾಟಕ ಮಾಡಿದ್ರೆ ಬೆಂಬಲ ಐತೆ.
ಉತ್ತರ ಕನ್ನಡ ಪ್ರತ್ಯೇಕ ರಾಜ್ಯಕ್ಕೆ ತಮ್ಮ ವಿರೋಧ ಐತೆ ಅಂತ
ನೋಡ್ರಿ, ನಮ್ಮ ಆಲಮಟ್ಟಿಗೆ ನ್ಯಾಯ ಕೊಡ್ಲಿಕ್ಕೆ ಉತ್ತರ ಕರ್ನಾಟಕ ಸಲುವಾಗಿ ಹೋರಾಟ ಮಾಡ್ತೀವಿ.
ಅನ್ಯಾಯ ಆಗತ್ತ
ಅಲ್ಲ, ಪ್ರತ್ಯೇಕ ಸರ್, ಪ್ರತ್ಯೇಕಕ್ಕೂ ನೀವು ಬೆಂಬಲ ಐತೆ ಅಂತ ಹೇಳಿ.
ಆಲಮಟ್ಟಿ ಮಾಡಿಕೊಡ್ಬೇಕು ಪ್ರತ್ಯೇಕ ರಾಜ್ಯಕ್ಕೆ. ಹೌದು, ಬೆಂಬಲ. ಆಲಮಟ್ಟಿ ಪರಿಹಾರ ಮಾಡ್ಲಿಕ್ಕಂದ್ರ ಅರವತ್ತು ವರ್ಷದಾಗ ಪರಿಹಾರ ಮಾಡಲಿಲ್ಲ, ಇನ್ನಾದರೂ ಮಾಡ್ರಿ. ನೀವು ಪರಿಹಾರ ಮಾಡ್ಲಿಕ್ಕೆ ನಮ್ಮ ರಾಜ್ಯ ಒಡೆದಕ್ಕೆ ಬೇರೆ ಕೊಡ್ರಿ, ನಾವು ಮಾಡ್ಕೋತೀವಿ.
Yes sir.
ಹಾಂ,
ಅಲ್ಲ ಸರ್, ಈ ಹಿಂದೆ ಈ ಎಲ್ಲಾ ಸರ್ಕಾರಗಳು, ಅದು congress ಆಗಿರ್ಬೋದು, ಬಿಜೆಪಿ ಆಗಿರ್ಬೋದು, ಜೆ ಡಿ ಎಸ್, ಮೂರು ಸರ್ಕಾರಗಳನ್ನ ಈ ಒಂದು ದಶಕದಾಗ ನೋಡೈತಿ.
ನೋಡಿದ್ಲೆ
ಆದ್ರ ಯಾವ ಸರ್ಕಾರನೂ ಕೂಡ ಈ ಕೃಷ್ಣಾ ಯೋಜನೆಗೆ ಸಮರ್ಪಕವಾಗಿ ಅನುದಾನ ಒದಗಿಸಿಲ್ಲ
ಹ್ಞೂ ಅನ್ನಿಲ್ಲ. ಅದಕ್ಕೆ ಎಲ್ಲ ಸರ್ಕಾರಗಳು ಕಾರಣದಾವ ಇದಕ್ಕೆ. ಎಲ್ಲರೂ ಅಂತ ಹೇಳಿನಿಲ್ಲ ನಾನು, ಇದೇ ಅದ ಎಲ್ಲ ಎಲ್ಲರೂ. ಅದರ ಕೇಂದ್ರ ಸರ್ಕಾರದ ಇದ್ರಾಗ ಪಾಲ ಎಟ್ಟು ಬರ್ತೈತೆ ಗೊತ್ತಿಲ್ಲ ನನಗೆ, ಸುಮ್ಮನೆ ಆರೋಪ ಆರೋಪ ಮಾಡಬಾರ್ದು. ಒಬ್ರು ಹೇಳಿದ್ರಿ ಈಗ ಹನ್ನೆರಡು ಲಕ್ಷ ಕೋಟಿ ಇಂಡಸ್ಟ್ರಿಯಲ್ ಮನ್ನಾ ಮಾಡ್ಯಾರ, ಇದಕ್ಕೊಂದು ಲಕ್ಷ ಕೋಟಿ ಕೊಡಲಿಲ್ಲ. ಅದ್ರ ಕಾನೂನು ಇರುತ್ತೆ, ಸಂವಿಧಾನ ಇರುತ್ತೆ, ಎಲ್ಲಕ್ಕೂ ಒಂದೊಂದು ಯಾರು ಜವಾಬ್ದಾರಿ ಐತಿ ಅವ್ರಿಗೆ ಖರ್ಚು ಮಾಡ್ಬೇಕು ಇದನ್ನು. ನಾವು ಯಾರ ಮ್ಯಾಗಾರೆ ಹಾಕೊಂಡು ಕೂತ್ರ
ಅಲ್ಲ, ಈಗ ಇಷ್ಟು ದಿನ ಆಗಿದ್ದು ಒಂದು ಭಾಗ, ಈಗ ನೀವು ಹೇಳಿದ್ರಲ್ಲ,
ಈಗ
ತಾರ್ಕಿಕ.
ಈಗ ಈಗ ಅಧಿವೇಶನ ವಿಚಾರ ನೀವೆಲ್ಲರೂ ಕರೆದು ಚರ್ಚೆ ಮಾಡಿ, ಇಷ್ಟು ಶಾಸಕರು ಒಂದಾಗಿ ಒಂದು ಚರ್ಚೆ ಮಾಡಿ ಏನಾದ್ರು.
ನೋಡ್ರಿ, ಹೋರಾಟ ಸಮಿತಿ ಸಮಿತಿ ಅವ್ರು ಕರೀಲಿ, ನಾವು ಅದ್ರಾಗ ಭಾಗವಹಿಸ್ತೀವಿ, ಅಟ್ರು ಕೂಡ ನಿರ್ಣಯ ಮಾಡ್ತೀವಿ. ನಾವು ಫಸ್ಟ್ ಡೇನ ಫಸ್ಟ್ ಡೇನ ನಾವು ಬಾವಿ ಒಳಗೆ ಬಿದ್ದ ಸರ್ಕಾರ ಗಮನ ಸೆಳ್ಯಾಕ ತಯಾರಿದೀವಿ. ನಮ್ಮನ್ನು ಉಚ್ಚಾಟನೆ ಮಾಡಲಿ ಅವ್ರು.
ಯಾಕಂತಂದ್ರ ಈ ಉತ್ತರ ಕ ಬೆಳಗಾವಿಯಾಗ ನಡೆದ ವರ್ಷಕ್ಕೊಮ್ಮೆ ಅಲ್ಲಿಯೂ ಸಹಿತ ಬೇರೆ ಬೇರೆ ವಿಷಯ ಚರ್ಚೆ ಆದ್ರೆ ಉತ್ತರ ಕನ್ನಡ ಚರ್ಚೆ ಯಾವಾಗ ಆಗೋದು?
ನಾವು ನಾವು ರೆಡಿ ಇದೀವಿ ರೀ, ಹೋರಾಟ ಮಾಡ್ಲಕ್ಕೆ ನಾವು ರೆಡಿ ಇದೀವಿ. ಅದ್ರ ಇದೇ ಪ್ರಕಾರ ಅಂದ್ರೆ ಎಲ್ಲರಿಗೂ ಗಮನ ಸೆಳಿಬೇಕು. ಯಾರು ಮಂತ್ರಿಗಳದಾರು ಬಾವಿಗಿಳಿಬೇಕು ಅವರು.
ತಾವು
ಅವ್ರು ಇಲ್ಲಿಗಂದ್ರೆ ಸರ್ಕಾರದಿಂದ ಉತ್ತರ ಕೊಡಿಸ್ಬೇಕು, ಸರ್ಕಾರದಿಂದ ಪಕ್ಷಾತೀತವಾಗಿ.
ಪಕ್ಷಾತೀತವಾಗಿ ತಾವು ಒಂದು ಮಾತಿದ್ರಿ, ಕಾವೇರಿಗಾದ್ರೆ ಬೆಂಕಿ ಹಚ್ತೈತ್ರಿ, ಇಲ್ಲಾಂದ್ರೆ ಏನೂ ಇಲ್ಲ ಅಂತ.
ಏನೂ ಇಲ್ಲ ಅಲ್ಲಿ ಹೋರಾಟ ನೋಡಿ ಇವ್ರು ನಾವು ಹಾಂ ನಮ್ಮಲ್ಲಿ ಇಲ್ಲ.
ಅಲ್ಲ, ಅಲ್ಲಿ ಅಂತ ಜನಪ್ರತಿನಿಧಿ ಒಗ್ಗಟ್ಟು, ಅಲ್ಲಿ ಹೋರಾಟ ಒಗ್ಗಟ್ಟು ನಮ್ಮ ಭಾಗದ ಜನಪ್ರತಿನಿಧಿಗಳ ಕಡೆ ಬರ್ತಾ ಇಲ್ಲ.
ನಾ ಹೇಳಿನಲ್ರಿ, ನಮ್ಮಲ್ಲಿ ಒಬ್ಬರ ಕಾಲ ಒಬ್ರು ಜಗ್ಗುದು ನಡೆದದ ಅಧಿಕಾರ ದುರಾಸೆಗಾಗಿ. ಅಧಿಕಾರ ಕುರ್ಚಿ ಹಿಡಿಬೇಕತ್ತ, ಕುರ್ಚಿ ಏನು ಶಾಶ್ವತನ ಯಾರ್ರೇ? ಹಿಂದೆ ಎಷ್ಟೋ ಮಂದಿ ಇದ್ರು, ನಾವು ಇಂದು ನಾವು ಅದೀವಿ, ನಾಳೆ ಮತ್ತೊಬ್ರು ಬರ್ತಾರೆ.
ಅಲ್ಲ, ಆ ಕುರ್ಚಿ ಕೊಟ್ಟಿದ್ದು ಸಂತ್ರಸ್ತರ.
ಹಾಂ, ಸಂತ್ರಸ್ತರ ಅದನ್ನ ತಿಳ್ಕೊಂಡು ಮಾತಾಡ್ಬೇಕಲ್ಲ.
ಈ ಈ ಹೋರಾಟದ ವಿಚಾರವಾಗಿ ಅಧಿವೇಶನದಲ್ಲಿ ತಾರ್ಕಿಕ ಅಂತ್ಯಕ್ಕೆ ಒಯ್ಯುವಂಥದ್ದು ಅಥವಾ ಇದರ ಬಗ್ಗೆ ತಾರ್ಕಿಕ ಚರ್ಚೆಯನ್ನು ಮಾಡಲಿಕ್ಕೆ ಎಲ್ಲ ಶಾಸಕ.
ನಮ್ಮ ಶಕ್ತಿ ನೋಡ್ರಿ, ನಮ್ಮ ಶಕ್ತಿ ಮೀರಿ ಪ್ರಯತ್ನ ನಾನು ವೈಯಕ್ತಿಕ ಮಾಡ್ತೇನೆ. ಇವರು ಅಧ್ಯಕ್ಷರು ಎಲ್ಲರೂ ಕೂಡಿ ಒಂದು ಸಮಿತಿ ಅವ್ರದಾರು, ಎಲ್ಲ ಶಾಸಕರನ್ನ ಕರೀಲಿ, ಯಾವಾಗ ಕರಿತಾರೆ ನಾವು ಬರ್ತೀವಿ, ಯಾವಾಗ ಸರ್ವತ್ನ ಕರೆದ್ರು ನಾವು ಬರ್ತೀನಿ, ಹಜರಾಗ್ತೀನಿ. ಹಜರಾಗಿ ಇದರ ಸಲುವಾಗಿ ನಾವು ಧ್ವನಿ ಎತ್ತುವಂಥ ಕೆಲಸ ಮಾಡ್ತೀವಿ. ಎಲ್ಲರೂ ಕೊಡ್ಬೇಕು, ಪಕ್ಷಾತೀತವಾಗಿ ಇದಕ್ಕೆ ಬೆಂಬಲ ಕೊಡ್ಬೇಕು.